ಚಂದವಾಯ್ತನೇನ ನುಸುರಲಿ ನಿನ್ನಯ ಶೌರ್ಯ ದಂದವನ್ನು ನೋಡಬೇಕಿಲ್ಲಿ, ನಿನ್ನಯ ಶೌರ್ಯ ದಂದವನ್ನು ನೋಡಬೇಕಿಲ್ಲಿ. ಚಂದವಾಯ್ತನೇ ನಾನು ಸುರಲಿ, ಏನ ಉಸುರಲಿ, ನಿನ್ನಯ ಶೌರ್ಯ ದಂದವನ್ನು ನೋಡಬೇಕಿಲ್ಲಿ, ಅಂದವನ್ನು ನೋಡಬೇಕಿಲ್ಲಿ. ಬಂಧಿಸಿದೆ ಗಡ ಮೂವೆ ಶರಮುಖದಿಂದ ಸೇತುವನಿ, ಬಂಧಿಸಿದ ಗಡ ಮೂವೆ ಶರಮುಖದಿಂದ ಸೇತುವನಿ, ಅದ ಬಲ್ಪಿಂದಲಿ ಕಪಿವರಿಯ, ಅದ ಬಲ್ಪಿಂದಲಿ ಕಪಿ ವರಿಯ ಮುರಿದರೆ ಕುಂದದಗ್ನಿಯ ಹಾಯ್ದುದು ಜಿತವೇ. ಚಂದವಾಯ್ತ ಏನನಸುರಲಿ ನಿನ್ನಯ ಶೌರ್ಯ ದಂದವನ್ನು ನೋಡಬೇಕಿಲ್ಲಿ. ಈ ಈ ಈ
ಈ ಮಹಾನುಭಾವ ಎಲ್ಲಿಂದ ಬಂದನೋ ಏನು, ನನ್ನೊಂದಿಗೆ ಸೇತುವೆ ಕಟ್ಟುವ ಪಂಥ ಕಟ್ಟಿ ಸೋತು ಹೋದ. ಅವನು ಮೊದಲು ಕಟ್ಟಿದ ಸೇತುವೆ ನನ್ನ ಬಾಲ ತಾಗಿದ ತಕ್ಷಣವೇ ಮುರಿದು ಹೋಯಿತು. ಉಳಿದೆರಡು ಸೇತುವೆಗಳು ಪಾದ ಸೋಕಿದ ತಕ್ಷಣವೇ ಮುರಿದು ಹೋದವು. ಹೀಗೆ ಸೋತದ್ದರಿಂದ ಪಂಥಾಹ್ವಾನದಂತೆ ಆತ ಕಾಷ್ಟವನ್ನು ಸಿದ್ಧ ಮಾಡಿಕೊಂಡು ಅದಕ್ಕೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೋಸ್ಕರ ಸಿದ್ಧನಾಗಿದ್ದಾನೆ. ನಾನು ಇತ್ತ ಕಡೆಗೆ ಬಂದು ಈ ಸಮುದ್ರ ತೀರದ ಮರದ ಬುಡದಲ್ಲಿ ಸ್ವಲ್ಪ ವಿಶ್ರಮಿಸಿಕೊಳ್ಳೋಣ ಎಂದು ಹಾಯಾಗಿ ಮಲಗಿದ್ದೇನೆ. ಅಷ್ಟು ಹೊತ್ತಿಗೆ ಆತನ ಬಳಿಗೆ ವಿಪ್ರನೊಬ್ಬ ಬಂದು ಮಾತನಾಡುತ್ತಿರುವುದು ಕಾಣಿಸ್ತಾ ಇದೆ ನನಗೆ. ಆ ಇಬ್ಬರೂ ಮಾತನಾಡ್ತಾ ಇರತಕ್ಕಂಥ ಮಾತುಗಳು ಗಾಳಿಯಲ್ಲಿ ಬಂದು ನನ್ನ ಕಿವಿಗೆ ಅಪ್ಪಳಿಸ್ತಾ ಇವೆ.
ಬಾನಮಯದಲ್ಲಿ ಮೂವೆ ಸೇತುವ ನೀನು ಬಲಿವಾಗ, ನೀನು ಬಲಿವಾಗ, ಆ ಬಾನಮಯುದುಳಿ ಮೂವೆ ಸೇತುವ ನೀನು ಬಳಿವಾಗ ಮತ್ತೀವ ನರೇಂದ್ರನು ಸತ್ವದಿಂದ ನಾನೇ ಮುರಿವಾಗ ಕಂಡಿಹ ಮಾನವ ಅದು ಆರಯ್ಯ, ಅದು ಆರಯ್ಯ ಪೇಲು ನಿಧಾನವನು ಬೇಗ, ಪೇಲು ನಿಧಾನವನು ಬೇಗ. ಮೂರ್ಖತೆಗೆ ನೀನೆಂಬೆನು ಸಾಕ್ಷಿಯಿಲ್ಲದೆ ಹೀನತನದಿಯು ದೊಡ್ಡವನು ಕೈದಿ ನೀರೋದಕ್ಕೆ ಪಾವಕನನು ಮಾನವಿಲ್ಲದೆ ಹಾಯ್ದು ಮಡಿದರೆ ಬಾಣಮಯದಲ್ಲಿ ಮೂವಿ ಸೇತುವ ನೀನು ಬಲಿವಾಗ.
ವಿಪ್ರನು ಆತನ ಜೊತೆಗೆ ಪಂಥಾಹ್ವಾನದ ಬಗ್ಗೆ ಮಾತನಾಡಿದ್ದಾನೆ. ಹಾಗೆ ನಿಮ್ಮಿಬ್ಬರ ನಡುವಿನ ಪಂಥಾಹ್ವಾನವನ್ನು, ಸ್ಪರ್ಧೆಯನ್ನು ನೋಡಿದವರು ಯಾರಿದ್ದಾರೆ ಎಂಬುದಾಗಿ ಕೇಳಿದ್ದಾನೆ. ಆಗ ಆತ ಸೂರ್ಯಚಂದ್ರರ ಸಾಕ್ಷಿಯಾಗಿ ನಾವು ಪಂಥ ಕಟ್ಟಿಕೊಂಡಿದ್ದೇವೆ ಅಂತ ಹೇಳ್ತಾನೆ. ಆದರೆ ವಿಪ್ರ ಎಲ್ಲಿ ಸೂರ್ಯಚಂದ್ರರ ಸಾಕ್ಷಿಯಾಗಿ ಹೇಳಿದರೆ ನೋಡಿದ ಮಾನವರು ಯಾರಾದರೂ ಬೇಕಲ್ಲ. ಒಂದು ಕೆಲಸ ಮಾಡೋಣ, ನೀನೀಗ ಮತ್ತೊಮ್ಮೆ ಇದೇ ಸೇತುವೆಯನ್ನು ಕಟ್ಟು, ಅದನ್ನು ಆತ ಮುರಿದು ತೋರಿಸುವನಾದರೆ ಅಂತಹ ಒಂದು ಪಂಥ ನಡೆಯುವುದಾಗಿದ್ದರೆ ಮತ್ತೊಮ್ಮೆ ನಡೆಯಲಿ, ಆವಾಗ ಈ ಸಮಸ್ಯೆಯನ್ನು ಬಗೆಹರಿಸಬಹುದು ಅಂತ ಹೇಳ್ತಾನೆ. ಕಟ್ಟ ಕಡೆಗೆ ಬಹುಶಃ ಆತನ ಮಾತಿಗೆ ಆ ಮಹಾನುಭಾವ ಒಪ್ಪಿಕೊಂಡಿದ್ದಾನೆ. ಬಳಿಕ ಆ ವೃದ್ಧ ಬ್ರಾಹ್ಮಣ ನನ್ನ ಕಡೆಗೆ ಬರ್ತಾ ಇದ್ದಾನೆ. ಬಂದವನೇ ನನ್ನನ್ನು ಉದ್ದೇಶಿಸಿ ಕಪಿಶ್ರೇಷ್ಠನೇ ಅಂತ ನನ್ನ ಹತ್ರ ಮಾತಾಡಿದ್ದಾನೆ. ನೋಡೋಣ, ಅವರನ್ನು ಮಾತನಾಡಿಸ್ತೇನೆ. ಮಹನೀಯರೇ, ನೀವಿಬ್ಬರೂ ಇಷ್ಟು ಹೊತ್ತಿನವರೆಗೆ ಮಾಡುತ್ತಿದ್ದಂತಹ ಸಂಭಾಷಣೆಯನ್ನು ನಾನು ಆಲಿಸಿದ್ದೇನೆ. ಆಲಿಸಿದ್ದೇನೆ ಅಂದರೆ ಕೇಳಿಕೊಂಡಿದ್ದೇನೆ ಅಂತ ಅಲ್ಲ. ನೀವು ಆಡಿದಂತಹ ಮಾತುಗಳು ಸಂದೇಶದ ರೂಪದಲ್ಲಿ ನನಗೆ ಬಂದು ಕೇಳ್ತಾನೇ ಇದ್ವು.
ಹಾಗೆ ನೀವಿಬ್ಬರು ಈಗ ಮಾತಾಡಿಕೊಂಡಂತಹ ಮಾತುಗಳಿಂದ ಆತನು ಮತ್ತೊಮ್ಮೆ ಸೇತುವೆಯನ್ನು ನಿರ್ಮಿಸಬೇಕು, ನಾನು ಅದನ್ನು ಮುರಿಯಬೇಕು ಅನ್ನುವ, ಅದನ್ನು ತಾವು ನೋಡಬೇಕು ಅನ್ನುವಂತಹ ಅರ್ಥ ತಮ್ಮದು ಎಂಬ ಸಂದೇಶ ನನಗೆ ಬಂದಿದೆ. ಮಹನೀಯರೇ, ಈ ಜಗತ್ತಿನಲ್ಲಿ ಶ್ರೀರಾಮನು ಕಟ್ಟಿದ ಸೇತುವೆಗಿಂತ ಮಿಗಿಲಾದ ಸೇತುವೆ ಇನ್ನೊಂದಿಲ್ಲ ಎನ್ನುವುದು ನನ್ನ ದೃಢವಾದ ನಂಬಿಕೆ. ಆದ್ದರಿಂದ ಅದನ್ನು ಮೀರಿಸುವಂತಹ ಸೇತುವೆಯನ್ನು ಯಾರೂ ನಿರ್ಮಿಸಲು ಸಾಧ್ಯವಿಲ್ಲ. ನಿರ್ಮಿಸಿದ್ದೇ ಆದರೆ ಅದನ್ನು ಮುರಿಯಬಲ್ಲೆ ಅನ್ನೋದನ್ನು ನಾನು ದೃಢವಾಗಿ ನಂಬಿದ್ದೇನೆ. ಈಗಲೂ ಅದನ್ನೇ ಮಾಡ್ತೇನೆ. ಅವನಷ್ಟೇ ಅಲ್ಲ, ಯಾರೇ ಕಟ್ಟಿದರು, ಸ್ವತಃ ತಾವೇ ಕಟ್ಟಿದರೂ ಕೂಡ ನಾದನ್ನು ಮುರಿತೇನೆ, ಮುರಿತೇನೆ, ಮುರಿತೇನೆ.
ಜೀವನವನ್ನು ಕಟ್ಟಿಯವಷ್ಟೇ ಹೊರತು ನಾವು ಅದಕ್ಕೆ.